Hi friends, welcome to my channel. Friends, ಹೇಳಿದ್ದೆ ಅಲ್ವಾ ಹಿಂದಿನ ವಿಡಿಯೋದಲ್ಲಿ Kajjaya recipe ಮತ್ತು ಚಿಕನ್ ಉಂಡೆ ರೆಸಿಪಿ ಶೇರ್ ಮಾಡ್ತೀನಿ ಅಂತ. ಇವತ್ತು ಈ ವಿಡಿಯೋದಲ್ಲಿ Kajjaya ರೆಸಿಪಿನ ಶೇರ್ ಮಾಡ್ತೀನಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾವಿಲ್ಲಿ ಎರಡು ಸೇರು ಅಕ್ಕಿನ ಮೂರು ದಿನದ ಮುಂಚೆನೇ ನೆನೆ ಹಾಕಿರೋದು. ಮೂರು ದಿನನೂ ಬೆಳಗ್ಗೆ ರಾತ್ರಿ ಎರಡು ಟೈಮು ತೊಳೆದು ತೊಳೆದು ಬೇರೆ ನೀರನ್ನ ಹಾಕಿ ಹಾಕಿ ಇಡಬೇಕು. ಚೆನ್ನಾಗಿ ನೆಂದಷ್ಟು Kajjaya ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ನಮಗೆ ಮಾಡೋಕ್ಕೆ ಬರಲ್ಲ, ನಮ್ಮ ಅಕ್ಕವ್ರು ಮಾಡೋದು. ಅವರು ನೆನೆಸೋದಕ್ಕೆ ಹೇಳಿದ್ರಲ್ವ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು Kajjaya. ಹಂಗಾಗಿ ಮೂರು ದಿನ ಚೆನ್ನಾಗಿ ನೆನೆಸಿದ್ವಿ, ಎರಡೆರಡು ಎರಡೆರಡು ಟೈಮು ತೊಳೆದು ತೊಳೆದು ಬೇರೆ ನೀರು ಹಾಕ್ಬಿಟ್ಟು. ಇನ್ನು ಮೂರು ದಿನ ಆದಮೇಲೆ ಚೆನ್ನಾಗಿ ಎರಡು ಮೂರು ಸಲ ತೊಳೆದ್ಬಿಟ್ಟು ಸೋರು ಹಾಕೋಬೇಕು. ಒಂದು ಮೂರು ಅವರ್ ಸೋರು ಹಾಕಿರೋದ ಬಿಟ್ಬಿಡಬೇಕು. ಸ್ವಲ್ಪ ನೀರೆಲ್ಲ ಕೆಳಗಡೆ ಇಳಿದು ಸ್ವಲ್ಪ ಆರ್ದಂಗೆ ಆಗುತ್ತೆ ಅಕ್ಕಿ. ಆವಾಗ ಮಿಕ್ಸಿ ಜಾರಲ್ಲಿ ಸಣ್ಣದಾಗಿ ಪೌಡ್ರು ಮಾಡ್ಕೋಬೇಕು. ಒಂದು ಮೂರ್ನಾಲ್ಕು ಟೈಮೇ ತೊಳೆದ್ವಿ. ನಾವಿಲ್ಲಿ ಸೊಸೈಟಿ ಅಕ್ಕಿನ ಬಳಸಿರೋದು. ಗದ್ದೆ ಅಕ್ಕಿ, ಮನೆ ಅಕ್ಕಿ ಇದ್ರೂ ಸಹ ಬಳಸ್ಕೋಬೋದು. ಹಾಗೆ ಈ ಅಕ್ಕಿ ನೀರು ಸೋರ್ಕೊಳ್ಳೋದ್ರಲ್ಲಿ ಬನ್ನಿ ಅದಕ್ಕೆ ಬೇಕಾಗಿರೋ ಅದನ್ನು ಮಾಡ್ಕೊಳ್ಳೋಣ. ನಾವಿಲ್ಲಿ ಕಜ್ಜಾಯದ ಮೇಲ್ಗಡೆಗೆ ಹಾಕೋದಕ್ಕೆ ಅಂದ್ಬಿಟ್ಟು ಎರಡು ಕೊಬ್ಬರಿನ ತುರಿದಿಟ್ಕೋತಾ ಇದ್ದೀವಿ. ಇದು ನಾನು ಮಾಡಿರೋದಲ್ಲ, ಬೇರೆಯವ್ರು ಮಾಡಿರೋದು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನೀಗ, ಹಂಗಾಗಿ ಹೇಳ್ತಾ ಇರೋದು. ಈಗ ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡು ಮಿಕ್ಸಿ ಜಾರಲ್ಲಿ ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡ್ವಿ. ಒಂದು ಮೂರು ಅವರ್ ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಮಾಡಿಕೊಂಡು ಈ ಥರ ಜರಡಿ ಹಿಡಿಯೋದ್ರಲ್ಲಿ ದಪ್ಪ ಜರಡಿ ಬರುತ್ತೆ ಗೊತ್ತಾ, ಅದರಲ್ಲಿ ನೀಟಾಗಿ ಒಂದ್ರಾಡ್ಕೋಬೇಕು. ಒಂದ್ರಾಡ್ಕೊಂಡು ಒಂದ್ರಾಡ್ಕೊಂಡು ಈ ರೀತಿ ಗಟ್ಟಿಯಾಗಿ ಅಮುಕ್ಬೇಕು ಕೈಯಲ್ಲಿ, ನೋಡ್ತಾ ಇದ್ದೀರಾ. ಈ ಥರ ಒಂದ್ರಾಡ್ಕೊಂಡು ಹದವಾಗಿ ರೆಡಿ ಮಾಡಿ ಇಟ್ಕೋಬೇಕು. ಈ ಹಸಿಟ್ಟೆಲ್ಲ ರೆಡಿ ಆದಮೇಲೆ ಒಂದು ಹತ್ತು ಗ್ರಾಮ್ ಏಲಕ್ಕಿನ ಪೌಡರ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಇದರಲ್ಲಿ ಒಂದು ಹತ್ತು ಗ್ರಾಮ್ ಏಲಕ್ಕಿ ಇದೆ, ಸಾಕಾಗುತ್ತೆ. ನಾನಿಲ್ಲಿ ಎರಡು ಸೇರು ಅಕ್ಕಿ ಕ್ವಾಂಟಿಟಿ ಅಳತೆನ ಹೇಳ್ತಾ ಇರೋದು. ಎರಡು ಸೇರು ಅಕ್ಕಿಗೆ ಎರಡು ಸೇರು ಬೆಲ್ಲ, ಎರಡು ಕೆ ಜಿ ಬೆಲ್ಲ ಸಾರಿ. ಏಲಕ್ಕಿ ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡು ಎಲ್ಲನೂ ಕುಟ್ಟಿಟ್ಕೋತಾ ಇದ್ದೀವಿ. ಜೊತೆಗೆ ಬೆಲ್ಲನೂ ಸಹ ಕುಟ್ಬಿಟ್ಟು ಒಂದು ಅಗಲನೇ ಪಾತ್ರೆನ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಬೆಲ್ಲ ಕರಗಿಸ್ಲಿಕ್ಕೆ. ಹಾಗೆ ಚಿಟ್ಟೆದು ಸ್ವಲ್ಪ ವಾಯ್ಸ್ ಕೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎರಡು ಕೆ ಜಿ ಬೆಲ್ಲನ ಚೆನ್ನಾಗಿ ಕುಟ್ಟಿ ಈ ರೀತಿ ರೆಡಿ ಮಾಡಿ ಪಾತ್ರೆಗೆ ಹಾಕಾಯಿತು. ಈಗ ಈಗ ಒಂದು ಕಡೆ ಗಸಗಸೆ, ಕೊಬ್ಬರಿ ತುರಿ, ಏಲಕ್ಕಿ ಪುಡಿನೆಲ್ಲ ಒಂದು ಕಡೆಗೆ ಹಾಕಿಟ್ಟಿದ್ದೀವಿ. ಈಗ ಒಂದು ಪಾತ್ರೆಗೆ ಬೆಲ್ಲ ಹಾಕಿದ್ವಿ ಅಲ್ವಾ, ಒಂದು ಲೋಟ ನೀರು ಹಾಕಿರೋದಷ್ಟೇ. ಅದನ್ನು ಚೆನ್ನಾಗಿ ಮೀಡಿಯಮ್ ಉರಿಲೇ ಈ ಥರ ಕುದಿಸ್ಕೋಬೇಕು. ನಾವು ಸ್ವಲ್ಪ ದೊಡ್ಡ ಒಲೆ ತೊಗೊಂಡಿದ್ದೀವಿ, ಅದರಲ್ಲಿ ಮೀಡಿಯಮ್ ಉರಿನ ಮಾಡ್ಕೊಂಡಿದ್ದೀವಿ. ಹಿಂಗೆ ಚೆನ್ನಾಗಿ ಕೈಯಾಡ್ತಾ ಕೈಯಾಡ್ತಾ ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ಒಂದೆರಡೆರಡು ನಿಮಿಷಕ್ಕೂ ಈ ಥರ ನೋಡ್ತಾ ಇತ್ತು ಆಂಟಿ, ಪಾಕ ಬಂದಿದೆಯಾ ಅಂತ. ಆಮೇಲೆ ಈ ಪಾಕ ಮಾಡುವಾಗ ತುಂಬ ಜನ ಇರಬಾರ್ದು ಅಂತ ಅಂತು, ಅಂದರೆ ಕಜ್ಜಾಯದ ಪಾಕ ಕೆಟ್ಟೋಗ್ಬಿಡುತ್ತೆ ಅಂತ ಅಂತಿತ್ತು. ನಾನು ವೀಡಿಯೋ ಮಾಡ್ಕೊಳ್ಳೇಬೇಕು ಅಂದಿದ್ದಕ್ಕೆ ಸರಿ ನೀನು ಒಬ್ಳಿರು ಅಂತ ನಿಲ್ಲಿಸ್ಕಂತು. ಅವ್ರು ಅದ ನೋಡ್ಕೊತಾ ಇದ್ದಾರೆ.
ಇನ್ನೊಂದು ಎರಡು ಇಷ್ಟು ಅದಕ್ಕಿಂತ ಇನ್ನೊಂದು ಎರಡು ನಿಮಿಷ ಆಗಬೇಕು ಅಂತೂ. ಈಗ ನೋಡ್ತಾ ಇರ್ಬೋದು, ಈಗ ಚೆನ್ನಾಗಿ ಕುದ್ದಿದೆ ಬೆಲ್ಲ. ಈಗ ಬೆಲ್ಲ ಕುದ್ದಿದ್ದಕ್ಕೆ ಹಸಿಟ್ಟಿತ್ತಲ್ವ, ಹಸಿಟ್ಟನ್ನ ಹಾಕೋಬೇಕು. ಈಗ ಚೆನ್ನಾಗಿ ಬಂದಿದೆ ಅದ ಅಂದ್ಬಿಟ್ಟು, ಬೆಲ್ಲದ ಅದ ಅಂದ್ಬಿಟ್ಟು ಹಸಿಟ್ಟೊಳಗಡೆ ಕೊಬ್ಬರಿ ತುರಿ, ಗಸಗಸೆ, ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿತ್ತಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಮಾಡಿಕೊಂಡು ಹಸಿಟ್ಟನ್ನ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಕೈ ಆಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಇದಕ್ಕೆ ದಪ್ಪ ಕೋಲು ಬೇಕು. ನಮ್ಮ ಮನೇಲಿ ಸ್ವಲ್ಪ ಕೋಲು ಸಣ್ಣ ಆಗಿಬಿಡ್ತು. ಆದಷ್ಟು ಈ ಹಿಟ್ಟಿನ ಕೋಲು ತುಂಬ ದಪ್ಪ ಅಗಲ ಇರುತ್ತಲ್ವ, ಅಂಥ ಕೋಲಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬೇಗ ಹೊಂದ್ಕೊಳ್ಳುತ್ತೆ. ಆಂಟಿಗೆ ಪಾಪ ಕೈ ನೋವು ಬಂದುಬಿಡ್ತು, ಇರಲಿ ಅಂದ್ಬಿಟ್ಟು ಮಾಡಿಕೊಟ್ರು. ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಅದಕ್ಕೆ ಒಂದು ಒಂದು ಒಂದೂವರೆ ಹಿಡಿಯಷ್ಟು ಎಳ್ಳನ್ನು ಹಾಕಿದ್ವಿ. ಏನಂದರೆ ಕೊಬ್ಬರಿ ತುರಿ, ಗಸಗಸೆ, ಎಳ್ಳು ಎಲ್ಲ ತಿನ್ನುವಾಗ ಬಾಯಿ ಬಾಯಿಗೆ ಸಿಕ್ಕಿದ್ರೆ ತುಂಬ ರುಚಿಯಾಗಿರುತ್ತೆ ಅಂದ್ಬಿಟ್ಟು ಈ ಥರ ಪಾಕಕ್ಕೆ ಎಲ್ಲ ಹಸಿಟ್ಟೆಲ್ಲ ಹಾಕಿದ್ಮೇಲೆ ಎಳ್ಳನ್ನ ಹಾಕಬೇಕು. ಯಾವುದನ್ನು ಇಲ್ಲಿ ಹುರ್ದಿಲ್ಲ, ಹಂಗೆ ಹಸಿ ಹಸಿದನ್ನೇ ಹಾಕಿರೋದು, ಯಾಕೆಂದರೆ ಎಣ್ಣೆಲಿ ಕರಿತೀವಲ್ವ, ಹಂಗಾಗಿ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೊಂದ್ಕೊಂತು ಪೌಡರು ಮತ್ತು ಬೆಲ್ಲದ ಜೊತೆಗೆ ಅಂದ್ಬಿಟ್ಟು. ಯಾರಿಗೆಲ್ಲ Kajjaya ಇಷ್ಟ? ಇದು ಆ್ಯಕ್ಚುಲಿ Kajjaya ಇಷ್ಟಪಡೋ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಮಾಡಲಿಕ್ಕೆ ಬರ್ತಿರಲಿಲ್ಲ. ಈಗ ಈ ವಿಡಿಯೋ ಇರೋದ್ರಿಂದ ನಾವು ಮನೇಲಿ ತಿನ್ನಬೇಕು ಅಂದಾಗೆಲ್ಲ ನೋಡಿಕೊಂಡು ಕಡಿಮೆ ಅಳತೆಯಲ್ಲಿ ಮಾಡ್ಕೋಬೋದು ಅನ್ನಿಸ್ತು. ಎರಡು ಕೆ ಜಿ ಅಳತೆಗೆ ಒಂದು ಬಾಕ್ಸ್ ತುಂಬ ಆಗಿತ್ತು Kajjaya. ಚೆನ್ನಾಗಿ ಕೆದಕಿದ ಮೇಲೆ ಉರಿ ಆಫ್ ಮಾಡಬೇಕು. ಅದೇ ಕಾವಲಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಂತ ಆಫ್ ಮಾಡಿಸ್ಬಿಡ್ತು. ಇದಾದಮೇಲೆ ಒಂದು ಲೋಟ ಎಣ್ಣೆ, ಅಂದರೆ ಮೀಡಿಯಮ್ ಲೋಟದಲ್ಲಿ ಒಂದು ಲೋಟ, ಒಂದು ಸಣ್ಣ ಲೋಟದಲ್ಲಿ ಅದ್ರ ತುಂಬ ಎಣ್ಣೆ ಹಾಕ್ತು. ಏನಕ್ಕೆ ಅಂದರೆ ಇದೊಂದು ಟಿಪ್ಸ್ ಇರಲಿ, ಕಜ್ಜಾಯದ ಪಾಕ ನಾವು ಒಂದಿನ ಎರಡು ದಿನದ ಮುಂಚೆ ತೆಗ್ಸಿಟ್ಬಿಟ್ರೆ ಒಡೆದಂಗೆ ಆಗುತ್ತೆ ಹಿಟ್ಟು ಪಾಕ. ಈ ಥರ ಎಣ್ಣೆ ಹಾಕಿಟ್ಬಿಟ್ರೆ ಪ್ಲೈನಾಗೇ ಇರುತ್ತೆ, ಎಲ್ಲೂ ಒಡೆಯೋದಿಲ್ಲ ಅನ್ನೋ ಉದ್ದೇಶಕ್ಕೆ ಎಣ್ಣೆ ಹಾಕೋದಂತೆ. ಹಾಗಾಗಿ ಇದೊಂದು ಟಿಪ್ಸ್ ಅಂತ ಹೇಳ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಈಗ ಹಂಗೇನೆ ಒಂದು ತಟ್ಟೆಲಿ ನೀರು ಹಾಕ್ಬಿಟ್ಟು ಎತ್ತಿಟ್ಬಿಡೋದು. ಈಗ ನಾಳೆ ಮಾಡೋದ್ರಿಂದ ಅಷ್ಟೊತ್ತಿಗೆಲ್ಲ ನೀಟಾಗಿ ಪಾಕ ಹದವಾಗಿ ಬಂದ್ಬಿಡುತ್ತೆ. ಹಾಗೆ ನೋಡ್ತಾಯಿದ್ರು ಬಂದಿದೆಯಾ ಅಥವಾ ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕಾ ಅಂತ ಎಲ್ಲ. ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ನನಗೆ ತೋರಿಸ್ಕೊಡ್ತಾಯಿತ್ತು ಆಂಟಿ, ಈ ಥರ ಇರಬೇಕು ಕಣಪ್ಪ, ಇದು ಇನ್ನೊಂದು ಅವರ್ ಆಯ್ತಿದ್ದಂಗೆ ಗಟ್ಟಿಯಾಗುತ್ತೆ ಸ್ವಲ್ಪ, ನೀವು ಒಂದು ತಿಂಗಳಾರು ಇಟ್ಕೊಂಡು ಮಾಡ್ಕೊಂಡು ತಿನ್ಬೋದು ಅಂತ. ಹಾಗೆ ನಾವು ಕೂಡ ಸ್ವಲ್ಪ ಎತ್ತಿಟ್ಬಿಟ್ವಿ, ಎಷ್ಟು ಬೇಕು ಅಷ್ಟೇ ಕರ್ಕೊಂಡ್ವಿ ತಿಥಿಗೆ. ಅದರಲ್ಲೇ ಒಂದು ಬಾಕ್ಸ್ ಆಗಿತ್ತು, ಸ್ವಲ್ಪ ಎತ್ತಿಟ್ಬಿಟ್ಟು ಮಾಡಿದ್ರು ಒಂದು ಬಾಕ್ಸ್ ತುಂಬ ಆಗಿತ್ತು. ನೋಡಿ, ಇಷ್ಟು ಹಿಟ್ಟಲ್ಲೇ ಒಂದು ಬಾಕ್ಸ್ ತುಂಬ ಆಗಿತ್ತು. ಈಗ ಒಂದು ದಿನ ಕಳೆದ ಮೇಲೆ ನಾವು Kajjaya ಕರಿತಾ ಇರೋದು. ಈಗ ನಾವು ಒಂದು ಮರದ ಹಲಗೆ ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ನ ಹಾಸ್ಕೊಂಡು ಎಣ್ಣೆ ಹಚ್ಚಿ ಹಚ್ಚಿ ಕಜ್ಜಾಯನ ಈ ಥರ ತೆಳುವಾಗಾರು ತಟ್ಕೋಬೋದು, ಇಲ್ಲ ಸ್ವಲ್ಪ ಮಂದ ಬೇಕು ಅಂದರೆ ಮಂದಕಾರ ತಟ್ಕೋಬೋದು. ನಮ್ಮ ಒಂದು ರುಚಿಗೆ ತಕ್ಕನಾಗಿ ನಾವು ತಟ್ಕೊಂಡು ಎಣ್ಣೆಲಿ ಕರ್ಕೋಬೋದು.
ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಎಣ್ಣೆಗೆ ಬಿಡ್ತಾಯಿದ್ರೆ Kajjaya ಒಂದು ಎರಡೇ ನಿಮಿಷ, ಎರಡೆರಡು ನಿಮಿಷಕ್ಕೆ Kajjaya ಆಗುತ್ತೆ. ಯಾಕೆಂದರೆ ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಹಂಗಾಗಿ ಈಗ ಪಟಪಟ ಅಂತ ಒಂದು ಕಡೆಯಿಂದ ತಟ್ಟಿ ತಟ್ಟಿ ಎಣ್ಣೆಗೆ ಬಿಟ್ಟರೆ ಬಿಸಿ ಬಿಸಿ Kajjaya ರೆಡಿ ಆಗಿಬಿಡತ್ತೆ. ನೋಡಿದ್ರಲ್ಲ, ಸ್ಟೆಪ್ ಬೈ ಸ್ಟೆಪ್ ನಮ್ಮ ಕರ್ನಾಟಕ ಸ್ಟೈಲ್ ಹಳೇ ಕಾಲದ sweet ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇದು ಎಲ್ಲರಿಗೂ ಇಷ್ಟ ಆಗತ್ತೆ. Kajjaya ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ. ಈಗ ಬಂದಿರೋ ಸಿಹಿ ತಿನಿಸುಗಳಿಗಿಂತ ಹಿಂದಿನ ಕಾಲದ ಸಿಹಿ ತಿನಿಸುಗಳು ತುಂಬಾ ಟೇಸ್ಟು ಮತ್ತು ಆರೋಗ್ಯಕರ ಅಂತಲೂ ಹೇಳ್ಬೋದು. ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ಹೇಳಿ. ದಯವಿಟ್ಟು ಒಮ್ಮೆ ಟ್ರೈ ಮಾಡಿ, ಹೇಗೆ ನೀವು ನನ್ನ ನಮ್ಮನೆ ಸ್ಟೈಲಲ್ಲಿ ಕಜ್ಜಾಯನ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದು ಮಾಡೋದು ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರಿಗೆಲ್ಲ Kajjaya ಪಾಕ ತೆಗಿಯೋದಕ್ಕೆ ಬರಲ್ಲ, Kajjaya ಮಾಡ್ಲಿಕ್ಕೆ ಬರಲ್ಲ ಅಂತಾರೆ, ಅಂಥವ್ರಿಗೊಂದು ಯೂಸ್ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು, ಅಷ್ಟು ರುಚಿಯಾಗಿ ಬಂದಿತ್ತು. ಹಂಗಾಗಿನೇ ನಮ್ಮ Karnataka style traditional sweet recipe ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ಒಂದು ಫುಡ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, ಬಾಯ್.